ಎಲ್ಲರಿಗೂ welcome to my YouTube channel. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಪ್ಪ ನಾನು ಹೇಳಕ್ಕೆ ಬಂದಿದ್ದೀನಂದರೆ, ಹೆಣ್ಮಕ್ಳ ಲೈಫ್ ಹೆಂಗೆ ಹಾಳಾಗುತ್ತೆ, ಏನು ನಾವಾಗ ಹಾಳು ಮಾಡ್ಕೋತೀವ ಅಥವಾ ಇನ್ನೊಬ್ಬರ ಮಾತು ಕೇಳಿ ಹಾಳು ಮಾಡ್ಕೋತೀವ ಅಥವಾ ಯಾರಾದರೂ ಬಂದು ನಮ್ಮ ಲೈಫ್ ಹಾಳು ಮಾಡಿ ಹೋಗ್ತಾರ ಅಂತ. ಸೊ ನನ್ನ ಅನಿಸಿಕೆ, ನನಗೆ ತಿಳಿದಟ್ಟು ನಾನು ಹೇಳ್ತಿದ್ದೀನಿ. ನಮ್ಮ ಲೈಫು ಆ್ಯಕ್ಚುಲಿ ಯಾರೂ ಹಾಳು ಮಾಡಲ್ಲ, ನಮ್ಮ ಲೈಫು ನಾವೇ ಹಾಳು ಮಾಡ್ಕೋತೀವಿ. ಹೆಂಗಪ್ಪ ಅಂದರೆ, ಫಾರ್ ಎಕ್ಸಾಂಪಲ್, ಇವಾಗ ಯಾರೋ ಏನೋ ಅಂತಾರಂತ ನಾವು ಬಿಹೇವಿಯರ್ ಚೇಂಜ್ ಮಾಡ್ಕೋತೀವಿ. ಇನ್ನೊಂದು ಯಾರೋ ಖುಷಿಗೋಸ್ಕರ ನಮ್ಮ ಲೈಫ್ ಸ್ಟೈಲೇ ಚೇಂಜ್ ಮಾಡ್ತೀವಿ. ಅಥವಾ ನಾಳೆ ಮುಂದೆ ಗಂಡನ ಮನೆಗೆ ಹೋದಾಗ ಅತ್ತೆ ಒಂದೇನೋ ಅಂತಾಳೆ, ಮುಂದೆ ಗಂಡ ಏನೋ ಒಂದು ಅಂತಾನೆ, ಹಾಗಂತ ನಾವು ಇರೋ ರೀತಿನೇ ಫುಲ್ ಚೇಂಜ್ ಮಾಡ್ಕೋತೀವಿ. ಅವಾಗ ನಾವೇನು ಮಾಡ್ಕೋತೀವಿ, ನಾವು ಅಂಬೋದೇ ಮರ್ತು ಬಿಟ್ಟು ಇನ್ನೊಬ್ಬರ ಲೈಫ್ನಲ್ಲಿ ಗೊಂಬೆ ಥರ ನಾವು ಬದುಕ್ತೀವಿ. ಇನ್ನೊಂದು ನಿಜವಾಗ್ಲೂ ನನ್ನ ಪ್ರಕಾರ ಇನ್ನೊಂದು ಹೇಳಬೇಕಾದ್ರೆ, ಸೊ ನಿಜ ಇದಕ್ಕೊಂದು ಕಾರಣ ಇದೆ, ಇನ್ನೊಬ್ರನ್ನೂ ಲೈಫ್ ಹಾಳು ಮಾಡೋ ಚಾನ್ಸಸ್ ಇರುತ್ತೆ, because ನಾವು ಅವ್ರಿಗೆ ಕೊಡೋ ವ್ಯಾಲ್ಯೂ. ಫಾರ್ ಎಕ್ಸಾಂಪಲ್, ಇವಾಗ ನಾನು ನನ್ನ ಗಂಡನ ತುಂಬ ನಂಬ್ತೀನಿ. ಸೊ ಅವಾಗ ಅವ್ರು ಏನು ಮಾಡ್ತಾರೆ ಗೊತ್ತು, ನನ್ನ ಹೆಂಡತಿ ನನ್ನ ಎಲ್ಲನೂ ನಂಬ್ತಾಳೆ, ನಾನು ಏನು ಮಾಡಿದ್ರು ಅವಳು ಕೇಳ್ತಾಳೆ ಅಂತ. ಸೊ ಅವರು ಅಲ್ಲೂ ನನ್ನ ಮಿಸ್ಯೂಸ್ ಮಾಡ್ಕೋತಾರೆ. ಹ್ಯಾಂಗೆ ಮಿಸ್ಯೂಸ್ ಅಕ್ಕ, ಯಾವ ರೀತಿ ನಾವು ಹ್ಯಾಂಗೆ ಮಾಡ್ಕೋಬೇಕು ಅಂತ ಕೆಲವು ತಂಗಿದರು ತುಂಬ ಮೆಸೇಜು ಇರುತ್ತೆ ಇನ್ಸ್ಟಾದಲ್ಲಿ. ಸೊ ನಾನು ಏನು ಏನು ಹೇಳೋದು ಗೊತ್ತು, ನಿಮ್ಮ ಸ್ವಾಭಿಮಾನ ಬಿಟ್ಟು, ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ಬಿಟ್ಟು ಯಾವತ್ತೂ ಯಾರನ್ನ ನಂಬಕ್ಕೆ ಹೋಗೋಕೆ ಹೋಗಬೇಡಿ. ಏನಕ್ಕ ನಂಬೋದು ತಪ್ಪ ಅಂತ, ಎಸ್ ನಂಬೋದು ತಪ್ಪೇ. ಅದು ಯಾರೇ ಇರಲಿ, ತಂದೆ ಇರಲಿ, ತಾಯಿ ಇರಲಿ, ಯಾವುದೇ ಒಂದು ವ್ಯಕ್ತಿ ಇರಲಿ, ಅದು ಎಷ್ಟೇ ಇಂಪಾರ್ಟೆಂಟ್ ಇದ್ದರೂ ನಿಮ್ಮ ಸ್ವಾಭಿಮಾನ ಬಿಟ್ಟು ನೀವು ಯಾವತ್ತೂ ಬದುಕೋಕೆ ಹೋಗಬೇಡಿ. ಇನ್ನೊಂದು ಸಣ್ಣ ಸಣ್ಣ ವಿಷಯನೂ, ಇವಾಗ ಅತ್ತೆ ಏನೋ ಒಂದು ಅಂದ್ಲು, ನೀವು ಹೋಗಿ ಏನು ಮಾಡ್ತೀರಾ, ನಮ್ಮ ಅತ್ತೆ ನಂಗೆ ಹಿಂಗೆ ಅಂದ್ಲು ಹಿಂಗೆ ಅಂದ್ಲು ಅಂತ ತಲೆಗೆ ಇಟ್ಕೊಂಡು ಏನೇನೋ ವಿಚಾರ ಮಾಡ್ತೀರಾ, ಅಪ್ಪ ನಂಗೆ ಹಿಂಗಂದ್ರು ಹಿಂಗಂದ್ರು ನಾನು ಏನು ಮಾಡಲಿ ಅಂತ. ಸೊ ಏನೂ ಮಾಡೋದು ಬೇಡ, ಜಸ್ಟ್ ಇಗ್ನೋರ್ it, ತಲೆನೇ ಕೆಡ್ಸ್ಕೊಂಬೋದಿಲ್ಲ. Because ನಮ್ಮ ಲೈಫು ನಾವು ಹೆಂಗೆ ಬದುಕಬೇಕು, ನಾವು ಲೀಡ್ ಮಾಡಬೇಕು. Because ನಮ್ಮ ಲೈಫ್ನಲ್ಲಿ ಇನ್ನೂ ಎರಡು ಪರ್ಸನ್ ಇರುತ್ತೆ, ಅವು ಎರಡು ಮಕ್ಕಳು ಇರುತ್ತೆ, ನೀವು ಸಿಂಗಲ್ ಅಲ್ಲ ಆ್ಯಕ್ಚುಲಿ. ಅದು ನೀವು ವಿಚಾರ ಮಾಡಿ. ಯಾರೋ ಏನೋ ಅಂತಾರಂತ ಲೈಫ್ ಹಾಳು ಮಾಡ್ಕೊಂಡು ಅದು ಹಾಳು ಮಾಡ್ಕೊಂಡು ಇನ್ನೂ ಭೀ ಒಂದು ಚಾನ್ಸಸ್ ಇರುತ್ತೆ. ಒಂದು ಹೆಣ್ಣು ನಿಜವಾಗ್ಲೂ ತನ್ನ ಲೈಫ್ ತಾನು ಹೆಂಗೂ ಹಾಳು ಮಾಡ್ಕೊತಾಳಂದರೆ, ಅವಳು ಜಾಸ್ತಿ ತಾಯಿ ಮಾತು ಕೇಳ್ತಾಳೆ. ಹಾಗಂತ ಯಾವ ತಾಯಿ ಮಕ್ಕಳು ಕೆಟ್ಟದ್ದು ಕಲಿಸಲ್ಲ, ಬಟ್ ಕೆಲವ್ರು ಇರ್ತಾರೆ, ಎಲ್ಲರೂ ಒಂದೇ ಥರ ಇರಲ್ಲ, ಬಟ್ ಕೆಲವ್ರು ಇರ್ತಾರೆ. ಅವ್ರೇನಂತಾರೆ ಗೊತ್ತು, ನನ್ನ ಮಗಳು ಚೆನ್ನಾಗಿರ್ಬೇಕು ಅಂತ ಅತ್ತೆನ ಮತ್ತು ಫ್ಯಾಮ್ಲಿನ ಸ್ವಲ್ಪ ದೂರ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಹೆಂಗೆ ಗೊತ್ತಾ, ನೀನು ಜಾಸ್ತಿ ಕೆಲಸ ಮಾಡಬೇಡ, ನೀನು ಹಾಗೆ ಇರು ಹೀಗೆ ಇರು, ನಿನ್ನ ಗಂಡ ಬರೋ ನಿನ್ನ ಗಂಡಗೆ ಎಲ್ಲನೂ ಹೇಳ್ಬಿಡು ಅಂತ. ಸೊ ಅವಾಗ ಅವಾಗ ನಿಮ್ಮ ಮಗಳು ಅಲ್ಲಿ ಚೆನ್ನಾಗಿರ್ತಾಳಂತ ನೀವು ಎಷ್ಟು ಅನ್ಕೋತೀರಲ್ಲ, ಅದು ನೀವು ಮೂರ್ಖತನ. ನಿಮ್ಮ ಮಗಳ ವ್ಯಾಲ್ಯೂ ನೀವೇ ಅವ್ರ ಮನೇಲಿ ಕಮ್ಮಿ ಮಾಡ್ತೀರಾ ಹೊರತು ಅವಳು ಇನ್ನೂ ಯಾವತ್ತೂ ಬೆಳೆಯಕ್ಕೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. Because ನಾವು ಬದುಕೋದು ಇನ್ನೊಬ್ಬರ ಮನೇಲೆ. ಅವರು ನಮ್ಗೆ ಒಂದೇ ಪಾಯಿಂಟಿಂದ ಕರೀತಾರೆ, ಏನು ಗೊತ್ತಾ? ನೀನು ಬೇರೆ ಮನೆಯಿಂದ ಬಂದಿದ್ದೀಯ, ಈ ಮನೆದು ಬರೀ ಸೊಸೆ ಅಷ್ಟೇ, ಮಗಳಲ್ಲ ಅಂತ ಫುಲ್ ಲೇಬಲ್ ಆಗಿಬಿಡ್ತಾರೆ. ಸೊ ನಾವೇನು ಮಾಡ್ತೀವಿ, ಆ ಲೇಬಲ್ಗೆ ತಕ್ಕಂಗೆ ಬದುಕ್ತೀವಿ. ಈಕಿ ನನಗೆ ಈ ಮನೆಗೆ ಒಂದೇ ಸಂಬಂಧ, ಏನು ಗೊತ್ತು, ನಾನು ಈ ಮನೆ ಸೊಸೆ ಮಾತ್ರ, ಅದಕ್ಕೆ ಬಿಟ್ಟರೆ ಬೇರೇನೂ ಇಲ್ಲ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಇನ್ನೊಬ್ಬರ ಮಾತು ಕೇಳಿ ನಿಮ್ಮ ಸಂಸಾರ ನೀವು ಹಾಳು ಮಾಡ್ಕೋಕೆ ಹೋಗಬೇಡಿ. ನಿಮ್ಮದೇ ಆದ ನಿಜವಾದ ಒಳ್ಳೆ ಲೈಫ್ ಇತ್ತಂದರೆ ಇನ್ನೊಬ್ಬ ವ್ಯಕ್ತಿಗೆ ನಿಮ್ಮ ಲೈಫ್ನಲ್ಲಿ ಜಾಗನೇ ಕೊಡೋಕೆ ಹೋಗಬೇಡಿ. ಯಾವಾಗಂದರೆ ನೀವೆಲ್ಲನೂ ಚೆನ್ನಾಗಿದ್ದು ಯಾರೋ ಒಬ್ರು ಬರ್ತಾರೆ, ಫ್ರೆಂಡಾಗಿ ಬರ್ತಾರೆ, ಲವರ್ ಆಗು ಬರ್ತಾರೆ, ಅಥವಾ ಏನೋ ಏನೋ ಅಕ್ಕ ತಂಗಿ ಆಗು ಬರ್ತಾರೆ. ಬೇಡಪ್ಪ ಬೇಡ, ಇನ್ನೊಬ್ಬರ ಸಹವಾಸನೇ ಬೇಡ. Because ನಮ್ಮ ಲೈಫ್ನಲ್ಲಿ ನಾವು ಚೆನ್ನಾಗಿದ್ದೀವಾ ಅಷ್ಟು ಸಾಕು. ಯಾಕಂದರೆ ಇವಾಗ ನಾನೇ ಫಾರ್ ಎಕ್ಸಾಂಪಲ್ ಬಿಗ್ ಓಪನ್ ಆಗಿ ಹೇಳ್ತೀನಿ, ಇವಾಗ ನನ್ನ ಲೈಫ್ ಹಾಳಾದರೆ ಯಾರೂ ಬರಲ್ಲ, ಯಾ ತಂದೆ ತಾಯಿ ಬರಲ್ಲ, ಯಾ ಅಣ್ಣ ತಮ್ಮನೂ ಬರಲ್ಲ, ಯಾರೂ ಬರಲ್ಲ. Because ನನ್ನ ಲೈಫ್ ನಾನೇ ಲೀಡ್ ಮಾಡಬೇಕು. ಯಾಕೆ ಹೇಳು, ನನಗಿರೋದು ಎರಡು ಮಕ್ಕಳು, ನಾನು ಆ ಮಕ್ಕಳಿಗೋಸ್ಕರ ಎಷ್ಟೇ ಏನೋ ಕಷ್ಟ ಬಂದರೂ ನಾನು ಲೀಡ್ ಮಾಡಲೇಬೇಕು. Because ನನಗೋಸ್ಕರ ಇಲ್ಲ ಅಂದರೂ ಮಕ್ಕಳಿಗೋಸ್ಕರ ಲೈಫು ಲೀಡ್ ಮಾಡಲೇಬೇಕು. ಅದಕ್ಕೆ ಹೇಳ್ತೀನಿ, ಇನ್ನೊಬ್ಬರ ಮಾತು ತಲೆ ಕೆಡಕ್ಕೆ ಹೋಗಬೇಡಿ. ಯಾವುದೇ ಒಂದು ಕೆಟ್ಟ ವಿಚಾರ ಇತ್ತಂದ್ರೆ ಪ್ಲೀಸ್ ರಿಮೂವ್ ಮಾಡಿ ಎಸೀರಿ. ಅದು ಬಿಟ್ಟು ಅದೇ ತಲೆ ಇಟ್ಕೊಂಡು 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 ಮೆಂಟಲ್ ಆಗೋಕ್ಕಿಂತ ಮೊದಲು ಫಾರ್ಗೆಟ್ ಮಾಡಿ, ಎಲ್ಲನೂ ಡಿಲೀಟ್ ಮಾಡಿ ಎಂಪ್ಟಿ ಮಾಡ್ಕೋರಿ ನಿಮ್ಮ ಲೈಫ್ನಲ್ಲಿ. ಎಲ್ಲನೂ ನಿಜ ಹೇಳ್ತೀನಿ. ಸ್ವಲ್ಪ ಡಿಸ್ಟರ್ಬ್ ಆಗ್ತಾಯಿದೆ ಅನ್ಕೋತೀನಿ, ಸ್ವಲ್ಪ ಕೆಲವು ಮಕ್ಕಳು ಸೌಂಡ್ ಮಾಡ್ತಾ ಇದ್ದವು. ಸೊ ಏನು ಹೇಳ್ತಾ ಇದ್ದೀನಿ ಅಂದರೆ, ಕೆಲವ್ರಿಗೆ ಇವಳೇನಪ್ಪ ಇಷ್ಟೆಲ್ಲ ಹೇಳ್ತಾ ಇದ್ದಾಳೆ ಅನ್ಕೋಕೆ ಹೋಗಬೇಡಿ. ಯಾಕಂದರೆ ಒಂದು ವ್ಯಕ್ತಿ ಯಾವಾಗ ತನ್ನ ನೋವನ್ನು ಅನುಭವಿಸ್ತಾ ಇದಲ್ಲ, ಎಷ್ಟಕ್ಕ ಪರಿಸ್ಥಿತಿ ಆ ವ್ಯಕ್ತಿಗೆ ಬರಲ್ಲ ಅಷ್ಟಕ್ಕ ಆ ವ್ಯಕ್ತಿಗೆ ಬುದ್ಧಿ ಅಂತೂ ಸತ್ರು ಬರಲ್ಲ. ಅದ್ರಲ್ಲಿ ನಾನು ಒಬ್ಬಳು, ನಾನು ನನ್ನ ಲೈಫ್ ಏನಂತ ನನ್ಗೆ ಗೊತ್ತು, ನಾನು ಏನು ಕಳ್ಕೊಂಡಿದ್ದೀನಿ ಏನು ಪಡ್ಕೊಂಡಿದ್ದೀನಂತೂ ಅದು ನನಗೂ ಗೊತ್ತು. ಸೊ ನಾನು ಹೇಳೋದೊಂದೇ, ಪ್ರತಿಯೊಂದು ಹೆಣ್ಣು ಲೈಫ್ನಲ್ಲಿ ಚೆನ್ನಾಗಿ ಬದುಕಿ, ಯಾರಿಂದನೂ ಮೋಸ ಹೋಗೋಕ್ಕೆ ಹೋಗಬೇಡಿ. ನೀವು ಹೆಣ್ಣಿದ್ದೀರ ಹೆಣ್ಣಿನಂಗಿರ್ರಿ. ನಾಳೆ ನಿಮ್ಮ ಗಂಡನೂ ಒಂದು ವೇಳೆ ಬೈ ಚಾನ್ಸ್ ನಿಮ್ಮ ಅಗೇನ್ಸ್ಟ್ ಇದ್ದರೂ ನೀವು ಸ್ಟ್ಯಾಂಡ್ ಆಗಬೇಕು. Because ನೀವು ಲೈಫ್ ಲೀಡ್ ಮಾಡ್ಕೋಬೇಕು. ನಾನು ಪ್ರತಿಯೊಂದು ಹೆಣ್ಮಕ್ಳಿಗೆ ಹೇಳೋದು ಒಂದೇ, ನೀವೆಲ್ಲೂ ಯಾರಿದ್ರೂ ಕೀಳಾಗಿ ಕಾಣೋಕೆ ಹೋಗಬೇಡಿ, ಕೀಳಾಗಬೇಡಿ. ನೀವು ಹೆಣ್ಣಂದ್ರೆ ಹೆಂಗಿರ್ಬೇಕು ಗೊತ್ತು, ನಾವೆಲ್ಲನೂ ಸಾಧಿಸ್ತೀವಿ ಅಂತ ನೀವು ಅನ್ಕೋಬೇಕು. ಬಿಡೋಪ್ಪ, ಏನೋ ನಾಲ್ಕು ಅಡುಗೆ ಮಾಡೋದು, ನಾಲ್ಕು ಬಟ್ಟೆ ತೊಳೆಯೋದು, ಇದೇ ಜೀವನ ಅಲ್ಲ. ನಿಜವಾಗ್ಲೂ ಇದು ಜೀವನ ಅಲ್ಲ. ನಿಮಗೋಸ್ಕರ ನೀವು ಬದುಕಿ, ನಿಮ್ಮ ಸ್ವಾಭಿಮಾನಗೋಸ್ಕರ ನೀವು ಬದುಕಿ. ಅದು ಬಿಟ್ಟು ಫಾರ್ ಎಕ್ಸಾಂಪಲ್ ಏನೋ ಒಂಥರ ಫ್ಯಾಷನ್ ಬಟ್ಟೆ ಹಾಕ್ಕೊಂಡಿದ್ರೆ ಮುಗೀತು, ನಮ್ಮ ಅತ್ತೆ ಏನೋ ಅಂತಾರೆ, ಜನರೇನಂತಾರೆ, ಬೇಡ. ಜನರ ಬಗ್ಗೆ ನಿಮ್ಗೆ ಗಮನ ಎದಕ್ಕೆ ಬೇಕು?
ಬೇಡ. ಇನ್ನೊಬ್ಬರ ಬಗ್ಗೆ ನಮ್ಮ ಹತ್ರ ಮೈಂಡಲ್ಲಿ ಬೇಡೇ ಬೇಡ. ನಾವು ನಮಗೋಸ್ಕರ ಬದುಕಮ್ಮಿ, ಯಾರಿಗೂ ಮೋಸ ಮಾಡೋದಿಲ್ಲ. ಇನ್ನೊಂದು ಸ್ವಚ್ಛವಾಗಿ ನೆನ್ಪಿಟ್ಕೊಳ್ಳಿ, ನಾವು ಯಾರಿಗೂ ಮೋಸ ಮಾಡೋದು ಬೇಡ. ಮೋಸ ಹೋದ್ರೂ ಪರವಾಗಿಲ್ಲ ಹೊರತು ಮೋಸ ಅಂತೂ ಯಾರಿಗೂ ಮಾಡೋಕ್ಕೆ ಹೋಗೋಕೆ ಹೋಗಬೇಡಿ. ಯಾಕಂದ್ರೆ ಇವತ್ತು ನಾನು ಮಾಡಿದ್ದು ನಾಳೆ ನನ್ನ ಮಕ್ಕಳು ಅನುಭವಿಸ್ತಾರೆ, ನನ್ನ ಮಕ್ಕಳು ಮಾಡಿದ್ದು ಮುಂದೆ ಅವ್ರ ಪೀಳಿ ಬರುತ್ತೆ. ಬೇಡ, ನೀನು ಒಳ್ಳೇದು ಮಾಡಿದ್ರೆ ಕರ್ಮ ನೀನು ಹತ್ತು ವರ್ಷ ಬಿಟ್ಟರೆ ನಿನಗೆ ರಿಟರ್ನ್ ಬಂದೇ ಬರುತ್ತೆ. ನೀನು ಒಳ್ಳೇದು ಮಾಡಿದ್ರು ಬಂದೇ ಬರುತ್ತೆ, ಕೆಟ್ಟ ಮಾಡಿದ್ರು ಬಂದೇ ಬರುತ್ತೆ. ಸೊ ಕೆಟ್ಟದ್ದು ನಮಗೆ ಮಾಡೋದು ಬೇಕೇ ಆಗಿಲ್ಲ. ಒಂದು ವೇಳೆ ನಮ್ಗೆ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದ್ರೆ ಕೆಟ್ಟದ್ದು ಮಾತ್ರ ಮಾಡೋಕ್ಕೆ ಹೋಗೋಕೆ ಹೋಗಬೇಡಿ. ಇನ್ನೊಂದು, ಕೆಲವು ಹೆಣ್ಮಕ್ಳು ನಿಜಕ್ಕೂ ಲೈಫ್ ಹೆಂಗೆ ಹಾಳು ಮಾಡ್ಕೋತಾರೆ ಗೊತ್ತಾ? ಇನ್ನೊಬ್ಬರನ್ನ ನಂಬೋದು, ಚಾಟಿಂಗ್ ಮಾಡೋದು, ಏನೋ ಪ್ರೀತಿ ಪ್ರೇಮ ಅಂತ, ನೀನೇ ನನ್ನ ಜೀವ ಅಂತ. ಕೆಲವು ಅನ್ಮ್ಯಾರಿಡ್ ಹುಡುಗಿಯರಿಗೆ ಹೇಳ್ತಾ ಇದ್ದೀನಿ, ಇವು ನನ್ನ ಲೈಫ್ನಲ್ಲಿ ನಾನೇ ಎಲ್ಲ, ನಿನಗೆ ಬಿಟ್ಟರೆ ನಂಗೆ ಪ್ರಪಂಚನೇ ಇಲ್ಲ ಅಂತ ಒಂದು ಮಾತು ಹೇಳಿದ್ರೆ ಸಾಕು, ಇವರು ಇಡೀ ಶರೀರನ ಬಿಚ್ಚಿ ತೋರಿಸ್ತಾರೆ. ಬೇಡ ಗುರು, ಯಾವನ ನಿಜ ಪ್ರೀತಿ ಮಾಡ್ತಾನೆ ಅವ್ನ ಶರೀರಕ್ಕೆ ಇಷ್ಟನೇ ಪಡಲ್ಲ, ಅವ್ನ ಮನ್ಸಿಗೆ ಇಷ್ಟಪಡ್ತಾನೆ ಹೊರತು ಶರೀರಕ್ಕಲ್ಲ. ಸೊ ಇವಾಗೇನು ಹುಡುಗಿಯರು ಏನು ಮಾಡ್ತಾರೆ ಗೊತ್ತು? ನಾಲ್ಕು ಸೆಲ್ಫಿ, ಒಂದು ದಿಲ್ಲು, ಮುಗೀತು, ಅವರೇ ಹೀರೋಯಿನೇನೋ. ಯಾವ ಅಪ್ಪನ ಅವ್ರಿಗೆ ಹತ್ತಲ್ಲ. ಯಾಕಂದ್ರೆ ನಾಲ್ಕು ಕಮೆಂಟಿಗೆ ಬೆಲೆ ಕೊಡ್ತಾರೆ ಹೊರತು ಅವ್ರಿಗೆ ಮೈಗೆ ಹೆಣ್ಣಿಗೆ ಬೆಲೆ ಯಾವತ್ತೂ ಕೊಡಲ್ಲ. ಅವ್ರು ನನ್ನ ಹೆಣ್ಣು ಅಂಬೋದು ಮರ್ತು ಬಿಡ್ತಾರೆ. ಸೊ ನಾನು ಒಂದು ಹೇಳೋದು ಇಷ್ಟೇ, ನಿಮ್ಮ ಲೈಫು ನೀವು ಕೈಯಿಂದ ಹಾಳು ಮಾಡ್ಕೋಕೆ ಹೋಗಬೇಡಿ. ಯಾಕಂದರೆ ಒಂದು ಸಾರಿ, ಒಂದೇ ಒಂದು ಸಾರಿ ಹೆಣ್ಣಿನ ಮರ್ಯಾದೆ ಆಗಲಿ ಅವಳ ಮಾನ ಆಗಲಿ ಒಂದು ಸಾರಿ ಹೋದರೆ ನಿಜ ಹೇಳ್ತೀನಿ, ನೀವು ಎಷ್ಟೇ ಕೋಟಿ ಕಟ್ಟರು ಅದು ರಿಟರ್ನ್ ಬರಲ್ಲ. ಈಗಿನ ಕಾಲ್ನಲ್ಲಿ ನಿಯತ್ತಾಗಿದ್ದರೆ ಹೆಸರಿಡ್ತಾರೆ, ಇನ್ನು ನಿಮ್ಮ ಮರ್ಯಾದೆ ನೀವೇ ಕಳ್ಕೊಂಡ್ರೆ ಇವ್ರು ಬೆಲೆ ಕೊಡ್ತಾರೆ. ಈ ಕ ಆಲ್ರೆಡಿ ಕ ಪ್ರಪಂಚ ಎಷ್ಟು ಕಚಡ ಆಗ್ಯದ, ಒಳ್ಳೆಯರಿಗಂತೂ ಸತ್ರು ಬೆಲೆ ಕೊಡಲ್ಲ. ಅರ್ಧಂಬರ್ಧ ಬಟ್ಟೆ ಹಾಕೋರಿ, ನೀವು ಶೋಕಿ ಮಾಡೋಕೋರಿ ಅಂಥವ್ರಿಗೆ ದೇವತೆ ಥರ ಇಡ್ತಾರೆ. ನೀವು ಮೈ ತುಂಬ ಬಟ್ಟೆ ಹಾಕೊಂಡು ಒಳ್ಳೆ ರೀತಿ ಇಟ್ರೆ ನಮಗೆ ಆ ಪಟ್ಟ ಕಟ್ಬಿಡ್ತಾರೆ. ಸೊ ಅದಕ್ಕೆ ಹೇಳೋದು, ನಿಮ್ಮ ಲೈಫ್ ನೀವು ನೀಡ್ ಲೀಡ್ ಮಾಡ್ಕೊಳ್ಳಿ, ಚೆನ್ನಾಗಿ ಬದುಕಿ, ಯಾರನ್ನೂ ಜಾಸ್ತಿ ನಂಬಕ್ಕೆ ಹೋಗಬೇಡಿ. ನಿಮ್ಗೆ ಹಂಗೆ ಏನಾದರೂ ಇದ್ದರೆ ಒಂದು ಒಳ್ಳೆ ಫ್ರೆಂಡ್ ಮಾಡ್ಕೋರಿ. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ನಿಮಗೆ ನೀವು ಬಿಟ್ಟರೆ ಬೇರೆ ಯಾರೂ ಫ್ರೆಂಡ್ ಇಲ್ಲ ಅನ್ಕೋತೀನಿ ಲೈಫ್ನಲ್ಲಿ. Because ಎಲ್ಲರೂ ನಿಮ್ಮ ನಿಮ್ಮ ಅಗತ್ಯ ಇರೋ ಗಂಟ ನಿಮ್ಮ ಜೊತೆ ಇರ್ತಾರೆ. ನಿಮ್ಮ ಅಗತ್ಯ ಮುಗೀತು ಅಂದರೆ ನಿಜ ಹೇಳ್ತೀನಿ, first of all misuse ಮಾಡ್ಕೊಂಬಂದೆ friends. So ನನಗೂ ಒಂದು ಟೈಮ್ನಲ್ಲಿ ಫ್ರೆಂಡ್ಸ್ ಅಂದರೆ ತುಂಬ ಕ್ರೇಜಿ ಇತ್ತು, ಬಟ್ I hate friends. ನಾನು ನಿಜಕ್ಕೂ ಇನ್ನೂವರೆಗೂ ಫ್ರೆಂಡ್ಸ್ ಅಂದರೆ ನಂಗೆ ಒಂಥರ ಅಸಹ್ಯ ಫೀಲು. ಸೊ ನಾನು ನನ್ನ ಲೈಫ್ನಲ್ಲಿ ಒಳ್ಳೆಯದು ಆಗಿದೆ, ಕೆಟ್ಟದ್ದು ಆಗಿದೆ. ಸೊ ಒಳ್ಳೆಕ್ಕಿಂತ ನಾನು ಕೆಟ್ಟದಾದಾಗ ನಾನು ಏನು ಕಲ್ತ್ಕೊಂಡಿದ್ದೀನಲ್ಲ ಅದು ನಂಗೆ ಮಾತ್ರ ಗೊತ್ತು. ಸೊ ನಂಗೆ ಯಾವ ರಿಲೇಟಿವ್ ಮೇಲೂ ನಂಗೆ ಬಿಲೀವ್ ಇಲ್ಲಪ್ಪ, ನಿಜ ಹೇಳ್ತೀನಿ. I hate relatives, I hate friendship. Only ನಾನಾಯಿತು, ನನ್ನ ಮಕ್ಕಳಾಯಿತು, ಲೈಫ್ನಲ್ಲಿ ಏನೋ ಒಂದು ಸಾಧಿಸ್ಬೇಕು, ನಾವು ನಾಲ್ಕು ನಾಲ್ಕು ಜನರ ಎದುರು ಬದುಕಬೇಕು, ಅದಕ್ಕೆ ಬಿಟ್ಟರೆ ಇನ್ನು ಬೇರೆ ಏನೋ ಆಸೆ ಇಲ್ಲ. ಸೊ ಪ್ರತಿಯೊಂದು ಹೆಣ್ಮಕ್ಳಿಗೆ ನಾನು ಹೇಳೋದೊಂದೇ, ದಯವಿಟ್ಟು ನಿಮ್ಗೆ ಕಷ್ಟ ಆದರೂ ಪರವಾಗಿಲ್ಲ, ಇನ್ನೊಬ್ಬರದ್ರ ನಿಮ್ಮ ಸ್ವಾಭಿಮಾನ ಬಿಟ್ಟು ಯಾವತ್ತೂ ಬದುಕಕ್ಕೆ ಹೋಗಬೇಡಿ. ನೀವು ಯಾವತ್ತು ನಿಮ್ಮ ಸ್ವಾಭಿಮಾನ ನೀವು ಬಟ್ ಬಿಟ್ಟು ಬದುಕ್ತಿರಲ್ಲ, ಆವತ್ತು ನಿಮ್ಮ ವ್ಯಾಲ್ಯೂ ನೀವೇ ಡೌನ್ ಮಾಡ್ಕೋತೀರಾ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗಾದರೂ ಏನಾದರೂ ತಪ್ಪು ಅನಿಸಿದ್ರೆ ನಿಜ ಕ್ಷಮೆ ಇರಲಿ. ಬಟ್ ಇನ್ನೊಂದು ಸಾರಿ ಹೇಳ್ತೀನಿ, ನೀವು ಹೆಣ್ಣಿದ್ದೀರೆ ಹೆಣ್ಣಾಗಿರಿ, ಬಿ ಸ್ಟ್ರಾಂಗ್ ಅಷ್ಟೇ ಹೇಳ್ತಾ ಇದ್ದೀನಿ.